ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ನನ್ನ ಈ ಒಂದು ಮಾಹಿತಿಯನ್ನು ಕೊನೆವರೆಗೂ ನೋಡಿ. ನನ್ನ ಈ ಒಂದು ವಿಡಿಯೋವನ್ನು ಇಷ್ಟವಾದರೆ ಒಂದು ಲೈಕ್ ಕೊಡಿ. ಯಾರಾದರೂ ಮೊದಲ ಬಾರಿಗೆ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ. ಬನ್ನಿ ನಮ್ಮ ಈ ಒಂದು ಮಾಹಿತಿಯನ್ನು ಆರಂಭಿಸೋಣ. ರಾಜ್ಯದಲ್ಲಿ ಭೂಮಿಯನ್ನು ಕಳೆದುಕೊಂಡಂತ ಆ ಒಂದು ನಿರಾಶ್ರಿತರು ಪರಿಹಾರವನ್ನ ಯಾವ ರೀತಿಯಾಗಿ ಪಡ್ಕೊಳ್ಬೇಕಂತ ನಾನು ಸಂಪೂರ್ಣವಾಗಿ ತೋರಿಸ್ತೇನೆ ನಿಮಗೆ. ಇಲ್ಲಿ ವಿಶೇಷವಾಗಿ ಏನಂದ್ರೆ, ಅಭಿವೃದ್ಧಿ ಯೋಜನೆಗಳಿಂದ ನಿರ್ವಸತಿಗೊಂಡಂತ ರೈತರು, ಆಮೇಲೆ ಆದಿವಾಸಿಗಳು, ಇವರೆಲ್ಲರೂ ಸೇರಿದಂತೆ ಇವರಿಗೆ ಸಮರ್ಪಕವಾಗಿ ಯಾವುದೇ ರೀತಿಯಾಗಿ ಪರಿಹಾರನೇ ಸಿಗುವುದಿಲ್ಲ. ಹಾಗಾಗಿ ಆ ಒಂದು ಭೂಮಿಯನ್ನು ಕಳ್ಕೊಂಡ ನಂತರ ಅವರ ಹೆಸರಿನಲ್ಲಿ ದಾಖಲೆಗಳನ್ನ ಉಂಟಾಗುವಂತ ಒಂದು ಸಮಸ್ಯೆ ಆಗಿರಬಹುದು, ಆಮೇಲೆ ಹವಾಮಾನ ಬದಲಾವಣೆಯಿಂದ ತೊಂದರೆಗಳು ಕೂಡ ಆಗಿರಬಹುದು, because ನದಿ ಪಾತ್ರದಲ್ಲಿ ಇರತಕ್ಕಂತ ನಿರಾಶ್ರಿತರಾಗಿರಬಹುದು, ಇವರೆಲ್ಲರೂ ಸೇರಿದಂತೆ ದೊಡ್ಡ ಕಾಮಗಾರಿ ಅಭಿವೃದ್ಧಿಗಳ ಸಲುವಾಗಿ ಹಲವಾರು ರೀತಿಯ ಯೋಜನೆಗಳಿಗೆ ಭೂ ಸ್ವಾಧೀನಪಡಿಸಿಕೊಂಡಾಗ ಭೂಮಿಯನ್ನು ಕಳೆದುಕೊಂಡಂತ ರೈತರಿಗೆ ನ್ಯಾಯಯುತವಾಗಿ ಪರಿಹಾರನೇ ಸಿಗ್ತಾ ಇರುವುದಿಲ್ಲ. ಹಾಗಾಗಿ ಕೆಲವೊಂದಿಷ್ಟು ಆರೋಪಗಳು ಕೂಡ ಇರಬಹುದು. ಆದರೆ ಆ ಒಂದು ಯೋಜನೆಗಳಿಂದ ನಿರ್ವಸಿತರಾಗಿರುವಂತಹ ಒಂದು ಕುಟುಂಬದ ಅಭ್ಯರ್ಥಿಗಳು ಶ್ರೀ, ಶ್ರೀಮತಿ, ಮಗ, ಮಗಳು, ಪತಿ, ಪತ್ನಿ, ಅಲ್ಲಿ ಆ ಒಂದು ಫಾರ್ಮ್ ಅನ್ನು ಕೂಡ ಮೇಲ್ಗಡೆ ತೋರಿಸಿದೆ ನೋಡಿ, ನೋಡಬಹುದು, ಅಲ್ಲಿ ವೀಕ್ಷಣೆ ಮಾಡಿ. ಅದರಂತೆಯೇ ಆ ಒಂದು ಯೋಜನೆಯ ಇಸ್ವಿಯಲ್ಲಿ ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಎಂದು ಈ ಒಂದು ಪ್ರಮಾಣ ಪತ್ರದ ಮುಖಾಂತರ ಪ್ರಮಾಣೀಕರಿಸಲಾಗಿರುವುದು. ಇದರಲ್ಲಿ ತಾವು ವಾಸಿಸುವಂತ ಮನೆ ಮತ್ತು ತಾವು ಅವಲಂಬಿತವಾಗಿದ್ದ ಕೃಷಿಯ ಅರ್ಧದಷ್ಟು, ಆ ಒಂದು ಯೋಜನೆಯಿಂದ ಭೂಮಿಯನ್ನು ಹೊಂದದೇ ಇರುವಂತ, ಯೋಜನೆಯಿಂದ ತಾವು ವಾಸ ಮಾಡುವಂತ ಮನೆ, ತಾವು ಅವಲಂಬಿತವಾಗಿರುವಂತ ತಮ್ಮ ಕೃಷಿ ಭೂಮಿಯ ಅರ್ಧದಷ್ಟು ಹಾಗೂ ಅದಕ್ಕಿಂತ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಕಡಿಮೆ ಮಟ್ಟದಲ್ಲಿ ಕೃಷಿ ಭೂಮಿಯನ್ನು ಕೂಡ ಹೊಂದಿರಲೇಬೇಕು. ಇಲ್ಲಂದ್ರೆ ಏನು, ಯಾವುದೇ ಒಂದು ಪ್ರಕರಣದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಯೋಜನೆಯಿಂದ ನಿರ್ವಸಿತರಾದಂತವರು ತಮ್ಮ ಒಂದು ಸ್ಥಳ, ದಿನಾಂಕ, tahsildar ಕಚೇರಿಯ ಮೊಹರು, ತಾಲೂಕು ಇವೆಲ್ಲವೂ ಸೇರಿದಂತೆ ಆ ಒಂದು ಕಂದಾಯ ಇಲಾಖೆಗೆ ಸಲ್ಲಿಸಬೇಕು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.